ನಾನು ಈ ಎರಡನೇ ರೌಂಡ್ ಅಲ್ಲಿ ಕಲ್ಯಾಣ ಕರ್ನಾಟಕದ ಐದು ಸೀಟು ಪ್ರವಾಸ ಮಾಡಿದ್ದೀನಿ. ಐದು ಸೀಟು ಗೆಲ್ತೀನಿ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ. ನೋಡಿ, ಈ ಭಾಗದ ಜನರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದೆಲ್ಲರೂ ಕೂಡ ಅವ್ರಿಗೆ ಅರಿವಿದೆ. ಇನ್ಯಾರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಯಾವ ರೀತಿ ನಮ್ಗೆ ಶಕ್ತಿ ಕೊಟ್ಟರು, ಅದೇ ಶಕ್ತಿನ ಈ ಭಾಗದ ಜನರಿಗೆ ಒಂದು ದೊಡ್ಡ ವಿಶೇಷವಾದಂತ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅದನ್ನ ಉಪಕಾರ ಸ್ಮರಣೆ. ಹಿಂದೆ ಅವ್ರನ್ನ ಸೋಲಿಸಿ ನಾವು ಬಹಳ ಪಶ್ಚಾತ್ತಾಪವನ್ನ ಪಟ್ಟಿದ್ದೇವೆ. ಈಗ ನೋಡಿ, ಬಾಬುರಾವ್ ಬಾಬುರಾವ್ ಚಿಂಚೋಸೂರ್ ಇರ್ಲಿಲ್ಲ, ರೇವು ನಾಯಕ್ ಇರ್ಲಿಲ್ಲ, ಸೌದಿ ಇರ್ಲಿಲ್ಲ, ಆ ಇವರು ನಮ್ಮ ಗುತ್ತೇದಾರ್ ಮಾಲ್ಕೆ ಗುತ್ತೇದಾರ್ ಇರ್ಲಿಲ್ಲ. ಅವರೆಲ್ಲ ಈಗ ವಾಪಸ್ಸು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮಾಡಿದ ತಪ್ಪು ಅಂತ ತಿಳ್ಕೊಂಡು ಈಗ ವಾಪಸ್ ಸೇರ್ಕೊಂಡಿದ್ದಾರೆ. ಇದಲ್ಲದೆ ನೂರಾರು ಜನ ಕಾರ್ಯಕರ್ತರು ಮುಖಂಡರೆಲ್ಲ ಸೇರಿದ್ದಾರೆ. ಇದಲ್ಲದೆ ನೈಂಟಿ ತ್ರೀ ಪರ್ಸೆಂಟ್ ನಮ್ಮ ಜನರಿಗೆ ಆ ಗ್ಯಾರಂಟಿ ತಲುಪಿದೆ. ಬಿಜೆಪಿ ಮಾಡಿದಂತ ಕಾರ್ಯಕರ್ತರು, ಹೆಣ್ಮಕ್ಳು ಅವರೆಲ್ಲ ಉಪಯೋಗ ಪಡ್ತಾ ಇದ್ದಾರೆ. ನಮ್ಗೆ ಬರೀ ಚೊಂಬ್ ಕೊಟ್ಬಿಟ್ರು ಬಿಜೆಪಿಯವರು. ಕಾಂಗ್ರೆಸ್ ಅವರು ಅಟ್ಲೀಸ್ಟ್ ನಮ್ಮ ಹೊಟ್ಟೆ ತುಂಬ ಮಾಡ್ತಾ ಇದ್ದಾರೆ. ಸಾಲ ಸಾಲ ಇಲ್ಲ ನಮ್ಗೆ, ದಿನ ಕಷ್ಟನೋ ಸುಖನೋ ಜೀವನನ ಯಾವ ತೊಂದರೆ ಇಲ್ಲ ನಡೆಸ್ತಾ ಇದೀವಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕೊಡ್ತಾ ಇದೀವಿ, ಸಂಸಾರ ನಡೆಸ್ತಾ ಇದೀವಿ ಅನ್ನೋದು ಎಲ್ಲರೂ ಕೂಡ ಮನವರಿಕೆ ಆಗಿದೆ. ಬಹಳ ಉತ್ಸಾಹ ಇದೆ.
ಹಾಸನದಿಂದ ಹೋಗೋಕೆ ಸರ್ಕಾರನೇ ಯಾಕೆ ಸುಮ್ಮನೆ ಕೂತಿತ್ತು? ಅವಾಗ ಅರೆಸ್ಟ್ ಮಾಡಬೇಕಾಗಿತ್ತು. ಕೇಂದ್ರದ ಕಡೆ ಬಟ್ ಮಾಡ್ತಾ ಇದ್ದಾರೆ. ನಿಮ್ ಕೈ ನಿಮ್ ಕೈಲಿ ಆಗ್ಲಿ ಇದ್ರೆ ಬಿಟ್ಟು ಹೋಗಿ, ನಾವು ಅಧಿಕಾರ ಮಾಡ್ತೀವಿ. ಇವ್ರು ಅಶೋಕ್ ಅವ್ರು ಹೇಳ್ತಾರೆ.
ಅಶೋಕ ಈಗ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಇಟ್ಕೊಂಡಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಏನ್ ಗೌರವ ಕೊಡಬೇಕು ಆ ಗೌರವ. ವಿರೋಧ ಪಕ್ಷದ ನಾಯಕಾಗಿ ಕೂತು ಒಬ್ಬ ಬಿಜೆಪಿ ಮಾತಾಡ್ತಾ ಇಲ್ಲ. ಏನ್ ಹರಿಹಾಯ್ತಾ ಇದ್ರು. ಯಾಕೆ ಏನಾಯ್ತು ಅವ್ರಿಗೆ? ಈ ಹೆಣ್ಮಕ್ಳು ಹೋಗಿ Ashoka being a leader of the opposition ಹೋಗ್ಬೇಕು, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಕರ್ಕೊಂಡು ಹೋಗ್ಬೇಕು, ವಿಜಯನ್ ಕರ್ಕೊಂಡು ಹೋಗ್ಬೇಕು, ಶೋಭಕ್ ಕರ್ಕೊಂಡು ಹೋಗ್ಬೇಕು, ಆ ಸಿ ಟಿ ರವಿ ಕರ್ಕೊಂಡು ಹೋಗ್ಬೇಕು, ಆ ಸುನೀಲ್ ಕರ್ಕೊಂಡು ಹೋಗ್ಬೇಕು. ಅವರೆಲ್ಲ ಅವ್ರ ಪಾರ್ಟಿ ಲೀಡರ್ಗಳು ಯಾರ್ಯಾರು ಇದ್ದಾರೆ, ಸದಾನಂದ ಗೌಡ್ರು ಎಲ್ಲ ಬೇರೆ ಏನ್ ಯಾರೇ ಇರ್ಲಿ, ಅವರೆಲ್ಲ ಕರ್ಕೊಂಡು ಹೋಗಿ ಎಲ್ಲಾರ ಮನೆಯನ್ನು ಹುಡುಕಿ ಎಲ್ಲ ನೋಡ್ಕೊಂಡವ್ರಲ್ಲ ಫೋಟೋಗಳನ್ನ, ಅವ್ರಿಗೆಲ್ಲ ಹೋಗಿ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಕುಮಾರಸ್ವಾಮಿನೂ ಮಾಡ್ಲಿ ಅಂತ ಹೇಳ್ತಾ ಇದೀವಿ, ದೇವೇಗೌಡರು ಹೋಗ್ಬೇಕು. ನಮ್ಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಅವರ ಕಾರ್ಯಕರ್ತರು ಮತ್ತೊಂದಿರಲ್ಲ, ಅವರೆಲ್ಲ ಹೋಗಿ ಭೇಟಿ ಮಾಡ್ಲಿ. ಯಾಕೆ ಭೇಟಿ ಮಾಡ್ತಾ ಇಲ್ಲ?
ಇಲ್ಲ, ಹಾಸನದಿಂದ ಹೋಗುವಾಗ ಯಾಕೆ ಬಿಟ್ರಿ ಅಂತ ಕೇಳಿದ್ರೆ ಅವಾಗ ಅರೆಸ್ಟ್ ಮಾಡ್ಬೇಕಾಗಿತ್ತು.
ರೀ ನಿನ್ನೆ ರೀ ಅದನ್ನ ಹೋಮ್ ಮಿನಿಸ್ಟರ್ ಬರ್ತಾರೆ, ಈ ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ವಿಚಾರ. ನಾನ್ ಬಿಜೆಪಿ ಕೇಳ್ತಾ ಇದ್ದೀನಿ, ಅವ್ರ ಪಾರ್ಟ್ನರ್ ತಾನೆ, ಪ್ರೈಮ್ ಮಿನಿಸ್ಟರ್ ಏನ್ ಹೋದ್ರು? ಹಾ ಕುಮಾರಸ್ವಾಮಿ ಹೇಳ್ತಾರೆ, ಏನಕ್ಕೆ ಪ್ರೈಮ್ ಮಿನಿಸ್ಟರ್ ಹಾಕಿದ್ರು? ಪ್ರೈಮ್ ಮಿನಿಸ್ಟರ್ ಯಾಕೆಂದ್ರೆ ಜೊತೆ ಕೈ ಹಿಡ್ಕೊಂಡು ಎತ್ತಿ ಹಿಂಗೆ ಹೇಳಿದ್ಮೇಲೆ ನಾವು ಕೇಳಲೇಬೇಕಲ್ಲ, ಅವ್ರ ಪಾರ್ಟ್ನರ್ ಅಲ್ವಾ?
ಆಮೇಲೆ ಅಶೋಕ್ ಹೇಳ್ತಾರೆ ನಿಮ್ ಜೊತೆ ಗೆದ್ದಿದ್ರು. ಹೌದು, ನಮ್ ಜೊತೆ ಗೆದ್ದಿದ್ರು, ಈಗ ಅವ್ರ ಜೊತೆ ಸೇರ್ಕೊಂಡು ಹೋದ್ರೆ ಸಂಬಂಧ ನಂಟಸ್ಥಾನ ಇರೋದಕ್ಕೆ, ಪಾರ್ಟ್ನರ್ ಆಗಿರೋದಕ್ಕೇನೆ ನಾವು ಕೇಳ್ತಾ ಇದೀವಿ. ಬೇರೆಯವ್ರನ್ನ ಯಾಕೆ ರಸ್ತೆಲಿ ಹೋಗೋರೆಲ್ಲ ಕೇಳಕ್ಕಾಯ್ತಾ? ಇನ್ನೊಂದು ಇನ್ನೊಂದು ಪಾರ್ಟ್ನರ್ ಕೇಳಕ್ಕಾಗ್ತದೆ. ಎಮ್ ಎಲ್ ಎ ಅವರು ಹೇಳ್ಬಿಟ್ಟಿದ್ರು, ಮಾಜಿ ಎಮ್ ಎಲ್ ಅವರು, ನಾನು ಇರುವುದಿಲ್ಲ, ಎರಡು ವರ್ಷ ನನ್ನ ಹತ್ರ ಬರಬೇಡಿ ಅಂತ. ಅದಕ್ಕೆ ಪಾಪ ಹದಿನೇಳು ಜನ ಕಾರ್ಪೊರೇಟರ್ಗಳು ಕೂಡ ಅವ್ರ ಎಲೆಕ್ಷನ್, ನಮ್ಮ ಎಲೆಕ್ಷನ್ ನೀವಿಲ್ಲ, ಈಗ ಯಾಕೆ ನಾವು ಮಾಡ್ಬೇಕು ಅಂತ ಅವರು ಕೂಡ ಎಲ್ಲ ಬೇಜಾರು ಮಾಡ್ತಾರೆ. ಒಂದು ಐವತ್ತು ಸಾವಿರ ಲೀಡರ್ ಗೆಲ್ತಾರೆ ಅನ್ನೋದು ನನಗೆ ವಾತಾವರಣ ಕಂಡಿದ್ದೇನೆ. ಸೊ ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಕಡೆ ಎಲ್ಲ ಏನ್ ಪ್ರವಾಸ ಮಾಡಿದ್ರೆ ನಿಜವಾಗ್ಲೂ ಬಹಳ ದೊಡ್ಡ ಶಕ್ತಿ ನನಗೆ ಬಂದಿದೆ. ಐದು ಸೀಟು ಕಲ್ಯಾಣ ಕರ್ನಾಟಕದಲ್ಲಿ ಗೆಲ್ತೀವಿ. ನಾಳೆ ಈಗ ಶಿವಮೊಗ್ಗ ಹೋಗ್ತಾ ಇದೀವಿ. ಶಿವಮೊಗ್ಗದಿಂದ ಬಾಗಲಕೋಟೆ ಬೇರೆ ಕಡೆ ಎಲ್ಲ ಬರ್ತಾ ಇದೀವಿ. ಅದಾದ್ಮೇಲೆ ನಾನು ತಿಳಿಸ್ತೀನಿ. ಇಷ್ಟ ಇರ್ಲಿಲ್ಲ, ನಾನು ಯಾವಾಗ ಭೇಟಿ ಮಾಡಿದ್ದೆ, ಅವ್ರು ಯಾರೋ ಬಂದು ನನ್ಗೆ ವಿಚಾರ ತಿಳಿಸಿದ್ರು, ಸ್ವಲ್ಪ ಇತ್ತು ಅಂತ ಅವರೇ ಹೇಳಿದ್ರು. ನಮ್ಗೇನ್ರಿ ಗೊತ್ತು, ನಮ್ಗೆ ಇನ್ಫಾರ್ಮೇಶನ್ ಹೆಂಗ್ ಗೊತ್ತಾಗ್ಬೇಕು? ಅವ್ರು ಹೇಳಿದ್ದೆ ನಮ್ಗೆ ಗೊತ್ತಾಗ್ಬೇಕು. ಅವರೇ
ಅಲ್ಲ, ಕಾರ್ತಿಕ್ನ ಮಲೇಷ್ಯಾದಲ್ಲಿ ಇಟ್ಟವ್ರು ಯಾರು? ಎಲ್ಲ ಬ್ರದರ್ಸ್ ಆಟ ಅಂತಿದ್ದಾರೆ ಕುಮಾರಸ್ವಾಮಿ.
ಹೌದಾ, ನಮ್ ಬ್ರದರ್ ಹೇಳಿದ್ರಾ? ಅಚ್ಚಾ ಅಚ್ಚಾ, ಈಗ ನಮ್ ಬ್ರದರ್ ಹೇಳಿದ್ಮೇಲೆ ನಮ್ ಬ್ರದರ್ಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿರ್ಬೇಕಲ್ಲ. ಅಲ್ಲೇ ಸೆಂಟ್ರಲ್ ಇಂದ ತಗೊಳ್ಳಿ, ಯಾರು ಕಳ್ಸವ್ರೆ, ಯಾರು ಮಾಡೋರೆ, ಏನು ಎತ್ತ ಅಂತ.
ಅಲ್ಲ, ಪ್ರಜ್ವಲ್ ಅಲ್ಲ, ಕಾರ್ತಿಕ್ನ ಮಲೇಷ್ಯಾದಲ್ಲಿ ಕಳ್ಸಿದವ್ರು ಯಾರು ಅಂತ ಕೇಳ್ತಾರೆ.
ಏನ್ ನನಗೆ ತಲ್ಕೆಟ್ಟಿದ್ಯಾ? ನನಗೆ ಫೈಟ್ ರೋಡಲ್ಲಿ ಫೈಟ್ ಮಾಡ್ತೀನಿ ನಾನು. ಹಿಂದಕ್ಕೆ ಯಾರನ್ನ ಕಳಿಸಿ ಎತ್ತಿಕ್ಕಿ ಯಾವ್ದೋ ಒಂದು ತೋಟದಲ್ಲಿ ಮಡಗೋದು, ಇನ್ನೊಂದ್ ಕಡೆ ಮಾಡೋದು ನನ್ಗೇನ್ ಅವಶ್ಯಕತೆ ಇಲ್ಲ, ಅವ್ರಿಗೆ ಅವಶ್ಯಕತೆ ಇದೆ. ಯಾರು ಯಾರು ಈಗ ಅವ್ರು ಹೇಳೋ ಹುಡುಗ ಹೇಳೋನಲ್ಲ, ನಾನು ಬಿಜೆಪಿ ಅವ್ರು ಕೊಟ್ಟೆ ಅಂತ. ಇನ್ನೊಂದ್ ಕಡೆ ಅವ್ರು ಯಾರೋ ಅಡ್ವೊಕೇಟ್ ಹೇಳಿದಾರಲ್ಲ, ನಾನು ಕುಮಾರಣ್ಣನ ಬಗ್ಗೆ ನನ್ಗೆ ಅಭಿಮಾನ, ಗೌಡ್ರ ಬಗ್ಗೆ ಅಭಿಮಾನ, ನಾನು ಭೇಟಿ ಮಾಡಿದ್ದೆ, ನಾನು ತಿಳಿಸಿದ್ದೆ ಅಂತ ಅವ್ರ ತಾತನು ಕೂಡ ಹೇಳಿದಾರಲ್ಲ. ಅದು ಬಿಡಿ, ಅದ್ ನೆಕ್ಸ್ಟ್ ಪಾಯಿಂಟ್ ಬರೋಣ ಅದೆಲ್ಲ. ಈಗ ನಾನ್ ಬಿಡಿ, ಈಗ ಯಾರು ರಿಲೀಸ್ ಮಾಡಿದ್ರು ಬಿಟ್ರು ಅಂತ ಅದ್ ನೆಕ್ಸ್ಟ್ ಒಂದ್ ಪ್ರಶ್ನೆ ಮಾಡೋಣ, ಒಂದ್ ಚರ್ಚೆ ಮಾಡೋಣ. ಅದಕ್ಕೆ debate debate ಮಾಡೋದ್ ಬೇಡ, ಚರ್ಚೆ ಮಾಡೋಣ, ಯಾರು ಬಿಟ್ರು ಯಾರು ರಿಲೀಸ್ ಮಾಡಿದ್ರು ಅಂತ.
Sir, D
ಅದಕ್ಕೆ ನಾನು ಎಲ್ಲಾ ಸವಾಲ್ಗೂ ಅದಕ್ಕೆ ಸಿದ್ಧನಾಗಿದ್ದೀನಿ ನಾನು.
sir D K brothers ಚಿಲ್ಲ
ಯಾ ನೀನ್ ಏನೇನೋ ಹೇಳ್ಬೇಡ. ಅವ್ನ್ ಫೋರ್ ಟ್ವೆಂಟಿ ಅಂತ ನಮ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನ್ ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನ್ ಏನೋ ಇಡಿಯಟ್, ನೀನು ಎಲ್ಲಿ ಹೇಳ್ಬಿಟ್ಟಿದ್ದೆ ಫೋರ್ ಟ್ವೆಂಟಿ ಅಂತ?
ನಿನ್ನೆ ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ.
ಸುಮ್ನೆ ಹೇಳ್ಬೇಡ ನೀನು. ನೀನ್ ಫೋರ್ ಟ್ವೆಂಟಿ ಅಂತ ಕಾಣ್ತಿದೆ, ಸುಳ್ಳು ಹೇಳ್ತಾ ಇರೋದು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿ. ಏಕವಚನಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. ಫೋರ್ ಟ್ವೆಂಟಿ ಟ್ವೆಂಟಿ ಅಂತ ಹೇಳೋಷ್ಟು ಅವನ್ಗ ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ ಎಸ್ I
ಸುಮ್ಮನೆ ಮೀಡಿಯಾ ಅವರೆಲ್ಲ ನೀವೆಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೇಳ್ಬಿಡ್ತಾನೆ ಫೋರ್ ಟ್ವೆಂಟಿ ಅಂತ?
ಈ ಎಸ್ I T ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ಹೆಣ್ಮಕ್ಳು ನೊಂದವರು?
ನನಗೆ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ತರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೆಲ್ಲ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕಕ್ಕೆ ಮನೆ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.